ಇದು ಕನ್ನಡ ಶಾಲೆಯ ದುಸ್ಥಿತಿ.
ಈ ಥರ ಆಗ್ಬಿಟ್ರೆ ಯಾವ ಚಾರ್ಟ್ ಹಾಕ್ಲಿಕ್ಕಾಗಲ್ಲ. ಸ್ಕೂಲಲ್ಲಿ ಈ ಥರ ಸೋಲೋ ಸ್ಕೂಲ್ ಆದರೆ ನೋಡಿ, ಬೆಂಚ್ ನೋಡಿ, ಎಷ್ಟು ಒಂದೇ ಒಂದು ಡೆಸ್ಕ್ ಇದೆ, ಇರೋ ಒಂದು ಡೆಸ್ಕ್ ಇದೆ.
ಒಂದು ಕಾರ್ನರ್ ಕುತ್ಕೋಬೇಕಾಗಿ ಬರುತ್ತೆ ಸರ್, ಇದೆಲ್ಲ ಸೋರುತ್ತೆ.
ಚಳಿಗಾಲ ಆಗ್ಬಿಟ್ರೆ ನಮ್ಗೂ ಕೂರಕ್ಕಾಗಲ್ಲ.
ತಣು ಸರ್, ಮಕ್ಕಳು ಕಾಯಿಲೆ ತಣು ಬರ್ತದೆ.
ಚಳಿಗಾಲದಲ್ಲಿ ನಮಗೂ ಕೂರಕ್ಕಾಗಲ್ಲ, ಮಳೆಗಾಲ ಚಳಿಗಾಲದಲ್ಲಿ ಕೂರಕ್ಕಾಗಲ್ಲ.
ಚಳಿಗಾಲ ಮಳೆಗಾಲದಲ್ಲಿ ಹೆಂಗಿಲ್ಲಿ ಕೂರಕ್ಕಾಗುತ್ತೆ ಇಲ್ಲಿ?
ಸೈನ್ಸ್ ತಣು.
ಹೆಂಗೆ ಕೂರಕ್ಕಾಗಲ್ಲ?
ಆಗಲ್ಲ ಸರ್, ಇರೋದು ತುಂಬಾ ತಣು ಬೇರೆ, ಆಗಲ್ಲ.
ತಡವು ಬೇರೆ, ಮಕ್ಕಳಿಗೆ ಆರೋಗ್ಯದ ಮೇಲೆ ಪರಿಣಾಮ ಬೀಳುತ್ತೆ.
ಹ್ಞೂ ಸರ್.
ಇದು ಹಿರಿಯ ಪ್ರಾಥಮಿಕ ಶಾಲೆ ಆಂಗ್ಲ ಮತ್ತು ಕನ್ನಡ ಶಾಲೆಯಾಗಿ ದ್ವಿಭಾಷಾ ಶಾಲೆ ಆಗಿದೆ. ಆದರೆ ಈ ಶಾಲೆಗೆ ಮೊದಲು ಮೂಲಭೂತ ಸೌಲಭ್ಯಗಳನ್ನು ಕೊಡದೆ ಮೊದಲು ಕಟ್ಟಡ ಸೋರ್ತಾ ಇದೆ. ಆಮೇಲೆ ಕೂರಲಿಕ್ಕೆ ಮಕ್ಕಳಿಗೆ ಸರಿಯಾದ ವ್ಯವಸ್ಥೆ ಇಲ್ಲ, ಎಲ್ಲ ನೆಲದ ಮೇಲೆ ಕೂತು ಪಾಠ ಮಾಡ್ತಾರೆ, ಪಾಠ ಕಲಿತಾರೆ, ಆ ಪೀಠೋಪಕರಣಗಳಿಲ್ಲ. ಆಮೇಲೆ ಜೊತೆಗೆ ಮೈದಾನ ಇಲ್ಲ, ಶೌಚಾಲಯ ಇಲ್ಲ. ಇದ್ದ ಶಾಲೆಯಲ್ಲಿ ದ್ವಿಭಾಷಾ ನೀತಿನ ಅಳವಡಿಸ್ಬಿಟ್ಟು 165 ಜನ ಮಕ್ಕಳು ಓದ್ತಾರೆ. 165 ಮಕ್ಕಳಿಗೆ ತಕ್ಕಂತೆ ವ್ಯವಸ್ಥೆ ಇಲ್ಲ. ಆ ವ್ಯವಸ್ಥೆನ ಸರಿ ಮಾಡ್ಕೊಂಡು ಆ ಶಾಲೆ ಮಾಡಿ ಚೆನ್ನಾಗಿರ್ತಾ ಇತ್ತು ಒಂದು. ಇನ್ನೊಂದು, ದ್ವಿಭಾಷಾ ಹೆಸರಿನಲ್ಲಿ ಮೊದಲು ಇಂಗ್ಲೀಷ್ ಕಲಿಸೋದು ರಭಸದಲ್ಲಿ ಕನ್ನಡನ ಕಡೆಗಾಣಿಸ್ತಾ ಇದ್ದಾರೆ. ಕನ್ನಡಕ್ಕೆ ಅಗ್ರಸ್ಥಾನ ಕೊಡಬೇಕು. ಕನ್ನಡ ಶಾಲೆನ ಹೋಗಿ ಇಂಗ್ಲೀಷ್ ಕಲಿಸೋ ರಭಸದಲ್ಲಿ ಕನ್ನಡನ ಕಡೆಗಾಣಿಸೋದು ತುಂಬ ಖಂಡನೀಯ. ಅದು ಸರಿಯಾದ ರೀತಿ ಅಲ್ಲ. ಆ ದಿಕ್ಕಲ್ಲಿ ಮತ್ತು ಸರ್ಕಾರ ಮಾಡೋ ವ್ಯವಸ್ಥೆಯಲ್ಲಿ ಮೊದಲು ಶಾಲೆಯ ಮೂಲಭೂತ ಸೌಲಭ್ಯಗಳನ್ನು ಸರಿಪಡಿಸಿ ಆಮೇಲೆ ಶಾಲೆ ಮಾಡಬೇಕು. ಇವಾಗ 4000 ಶಾಲೆ ಮಾಡ್ತೀವಿ ಅನ್ನೋದು ಆದೇಶ ಕೊಟ್ಬಿಟ್ಟು 4134 ಶಾಲೆ ಈ 2025-26ರಲ್ಲಿ ಮಾಡ್ತಾಯಿದೆ. ಮಾಡೋ ಶಾಲೆ ಇದು ಒಂದು ಶಾಲೆನೇ, ಇದು ಹೆಚ್ಚು ಮಕ್ಕಳಿದ್ದಾರೆ. ಮಕ್ಕಳಿಗೆ ತಕ್ಕಂತೆ ವ್ಯವಸ್ಥೆ ಮಾಡಿದೆ ಶಾಲೆ ಮಾಡಿದ ಎಷ್ಟು ಸರಿ ಅನ್ನೋದೇ ನಮ್ಮ ಒಂದು ಪ್ರಶ್ನೆ. ಅದರಲ್ಲಿ ಕಟ್ಟಡ ಎಲ್ಲ ಸೋರ್ತಾ ಇದೆ, ಆಮೇಲೆ ಶೌಚಾಲಯ ಇಲ್ಲ. ಹೆಣ್ಮಕ್ಳಿಗೆ ಶೌಚಾಲಯ ಇದೆ, ಗಂಡು ಮಕ್ಕಳಿಗೆ ಶೌಚಾಲಯ ಇಲ್ಲ, ಈ ರೀತಿ ಇರೋದು. ಆಮೇಲೆ ಜೊತೆಗೆ ಏನಂದರೆ ಮಕ್ಕಳಿಗೆ ಬೇಕಾದ್ದು ಇನ್ನೊಂದು ಕಪ್ಪು ಹೊಲಿಗೆ ಯೋಜನೆಯಲ್ಲಿ ಮೊದಲೇ ಇದ್ದ ಶಾಲೆ, ಆ ಶಾಲೆಯ ಕಟ್ಟಡನ ಅವರು ಬೇರೆ ರೀತಿ ಖಾತೆ ಈ ಖಾತೆ ಮಾಡಿ ಅದನ್ನು ಕನಕ ಭವನ ಮಾಡಿದರು. ಸರ್ಕಾರಿ ಶಾಲೆ ಅಲ್ಲಿ ಶಾಲೆ ನಡೀತ ಬದಲು ಜನ ಹೆಚ್ಚಿಗೆ ಆದ್ಮೇಲೆ ಶಾಲೆ ಇಲ್ಲಿಗೆ ವರ್ಗಾವಣೆ ಮಾಡ್ಕೊಂಡು ಆ ಶಾಲೆನ ಕಟ್ಟಡ ಇವು ವರ್ಷದಲ್ಲೇ ಇದೆ. ಇವಾಗ ಈ ಖಾತೆ ಮಾಡೋ ವಿಚಾರಕ್ಕೆ ಹೋದಾಗ ಅದು ಕನಕ ಭವನ ಅಂತ ಆಗಿದೆ ಅಂತೇಳಿ ಪಂಚಾಯತ್ ಹೇಳ್ತಾರೆ. ಅದು ಯಾವ ರೀತಿ ಆಯಿತು? ಸರ್ಕಾರಿ ಶಾಲೆಯಿಂದ ಯಾವ ರೀತಿ ಅವರು ಖಾತೆ ಮಾಡಿಕೊಡ್ತಾರೆ? ಪಂಚಾಯತಿದೆ. ಪಂಚಾಯತಿ ಕಪ್ಪು ಹೊಲಿಗೆ ಯೋಜನೆ ಅಡಿಯಲ್ಲಿ ಆ ಶಾಲೆ ಪ್ರಾರಂಭ ಆಗಿದ್ದು ಶಾಲೆನೇ ಸರ್ಕಾರದ ಒಂದು ಇಲಾಖೆ ಖಾತೆ ಮಾಡಿಕೊಡೋದು ಎಷ್ಟು ಸರಿ ಅನ್ನೋದೇ ನಮ್ಮೆಲ್ಲರ ಪ್ರಶ್ನೆ ಆಗಿದೆ. ಇದು ಮೊದಲು ಸರ್ಕಾರ ಈ ಕಡೆ ಕಣ್ತೆರೆದು ಜಿಲ್ಲಾಧಿಕಾರಿಗಳಾಗಲಿ ಮತ್ತು ಎಲ್ಲರೂ ಬಂದು ಈ ಶಾಲೆನ ಪ್ರತ್ಯಕ್ಷ ಪರಿಶೀಲನೆ ಮಾಡಿ ಶಾಲೆ ಕುಂದುಕೊರತೆಗಳನ್ನು ಸರಿಪಡಿಸ್ಬಂದಿದೆ ನಮ್ಮ ಉದ್ದೇಶದಿಂದ ಬಂದಿದ್ದೀವಿ. ಸರ್ಕಾರ ಶಾಲೆ ಉಳಿಸೋದೇ ನಮ್ಮ ಗುರಿ, ಆ ದಿಕ್ಕಲ್ಲಿ ನಮ್ಮದು ಪ್ರಯತ್ನ ಇದೆ.
ಈ ಶಾಲೆ ನಡೆದ ಕಟ್ಟಡನ, ಶಾಲೆಯ ಕಟ್ಟಡನ ಅದು ಈ ಶಾಲೆಯವರಿಗೆ ಏನು ಗಮನಕ್ಕೂ ಬಾರದೆ ಅದನ್ನು ಕನಕ ಭವನ ಅಂತ ಮಾಡಿದ್ದು ಎಷ್ಟು ಸರಿ? ಅದನ್ನು ಶಾಲೆಗೆ ಉಳಿಸ್ಬೇಕು, ಕನಕ ಭವನಕ್ಕೆ ಬೇರೆ ಜಾಗ ಮಾಡಿ ಕಟ್ಕೊಡ್ಲಿ. ನಾವು ಕನಕರ ಭವನದ ಬಗ್ಗೆ ನಮ್ಮದು ವಿರೋಧ ಇಲ್ಲ. ಆದರೆ ಸರ್ಕಾರ ಏನೇ ಮಾಡುವಾಗ ಒಂದು ಯಾವ ಕಟ್ಟಡ ಇತ್ತೋ ಆ ಕಟ್ಟಡನ ಅವರವರ ಸುಪರ್ದಿಯಲ್ಲಿ ಬಿಡಬೇಕು ಅನ್ನೋದೇ ನಮ್ಮದು ಅಭಿಲಾಷೆ. ಇದಕ್ಕಲ್ಲಿ ಜಿಲ್ಲಾಧಿಕಾರಿಗಳ ಕಡೆ ಕಣ್ ತೆರೆದು ಇದನ್ನು ಗಮನಿಸಬೇಕು ಅಂತೇಳಿ ಶಾಸಕರು ಕೂಡ ಇದನ್ನು ನೋಡಬೇಕು. ಈ ಊರಲ್ಲಿ ಶಾಲೆ ಮುಖ್ಯ ಅನ್ನೋದನ್ನು ಎಲ್ಲರೂ ತಿಳ್ಕೋಬೇಕು ಅನ್ನೋದು ನಮ್ಮ ಉದ್ದೇಶ.
ಇಲ್ಲಿ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಸುಮಾರು 165 ಜನ ಹುಡುಗರಲ್ಲಿ ಓದ್ತಾ ಇದ್ದಾರೆ. ಇಲ್ಲಿ ಸರಿಯಾದ ವ್ಯವಸ್ಥೆಗಳಿಲ್ಲ. ಮಳೆ ಬಂದರೆ ಎಲ್ಲ ಕಡೆ ಕೆರೆ ಥರ ಆಗ್ತಾ ಇದೆ. ಇಲ್ಲಿ ಓಡಾಡೋಕ್ಕೂ ಆಗ್ತಾ ಇಲ್ಲ. ಯಾವ ರೀತಿ ಓಡಾಡ್ತಾ ಅದೇ ಪರಿಣಾಮ ಮಕ್ಕಳ ಮೇಲೆ, ಆರೋಗ್ಯದ ಮೇಲೆ ಕೂಡ ಪರಿಣಾಮ ಬೀಳುತ್ತೆ. ದಯವಿಟ್ಟು ಇದನ್ನು ಈ ಗೌರ್ಮೆಂಟ್ ಆಗಲಿ ಇಲ್ಲ ಶಾಸಕರಿಂದ ಆಗಲಿ ಇದನ್ನು ಸರಿಪಡಿಸಿ ಮಕ್ಕಳಿಗೆ ಅನುಕೂಲ ಆಗುವಂತೆ ಮಾಡಬೇಕು. ಈಗ ನಾವು ನಿಂತಿದ್ದೀವಿ, ಇದೆಲ್ಲ ಇನ್ನೂ ತ್ಯಾವ ಇದೆ, ಮಳೆನೇ ಇಲ್ಲ, ಆದರೂ ಸಿಕ್ಕಾಪಟ್ಟೆ ತ್ಯಾವ ಇದೆ, ನೀರು ನಿಂತಿದೆ. ಹುಡುಗರು ಹೆಂಗೆ ಇಲ್ಲಿ ಕೂರ್ಬೇಕು? ಕೂತ್ಕೊಳ್ಳೋಕ್ಕೂ ಅವ್ರಿಗೆ ಜಾಗ ಇಲ್ಲ, ಕೂತ್ಕೊಳ್ಳೋದಕ್ಕೂ ಅವ್ರಿಗೆ ಆಸನಗಳಿಲ್ಲ, ನೆಲದಲ್ಲಿ ಕೂತಿರ್ತಾರೆ. ಅದು ಮಳೆಗಾಲದಲ್ಲಿ ಚಳಿಗಾಲದಲ್ಲಿ ಅಂತ ಅವರು ಏನಾಗ್ತಾರೆ, ಅವ್ರಿಗೆ ಯಾವ ಥರ ತೊಂದರೆ ಆಗುತ್ತೆ ಅನ್ನೋದು ಕೂಡ ಯೋಚನೆ ಮಾಡಬೇಕಾಗಿದೆ. ಅದಕ್ಕೆ ಅಧಿಕಾರಿಗಳು ಬಂದು ಇಲ್ಲಿ ನೋಡಿ, ಶಾಸಕರು ನೋಡಿ ಇದನ್ನು ಸರಿಪಡಿಸ್ಬೇಕು. ಸರಿಪಡಿಸೋದು ಹೀಗೆ ಬಿಟ್ಕೊಂಡು ಎಷ್ಟು ದಿವಸ ಅಂತ ಇಲ್ಲಿ ಬಿಟ್ಕೊಂಡಿರ್ತಾರೆ ಹೀಗೆ, ಇದು ಸರಿ ಇಲ್ಲ ಅಂತ. ಸ್ಕೂಲ್ ಅಂದಮೇಲೆ ಒಂದು ವ್ಯವಸ್ಥೆ ಇದೆ. ಅವರೇ ಮುಂದಿನ ಪ್ರಜೆಗಳು ಬೇರೆ ಅವರು. ಅವ್ರು ಇವಾಗಲಿಂದಲೇ ಅವರಿಗೆ ಒಂದು ಸರಿಯಾದ ರೀತಿಯಲ್ಲಿ ಅವರಿಗೆ ಆಸನಗಳಿಲ್ಲ, ಇನ್ನೊಂದಿಲ್ಲ, ಒಂದೊಂದು ಮತ್ತೊಂದಿಲ್ಲ ಅಂತಂತಂದರೆ ಭಾಳ ಕಷ್ಟ ಆಗುತ್ತೆ. ದಯವಿಟ್ಟು ಶಾಸಕರಾಗಲಿ ಜಿಲ್ಲಾಧಿಕಾರಿ ಬಂದು ಇದನ್ನು ಸರಿಪಡಿಸಿ ಅವ್ರು ಒಳ್ಳೆ ರೀತಿಯಲ್ಲಿ ಅವ್ರಿಗೆ ಹೆಲ್ಪ್ ಮಾಡಲಿ ಅಂತ ಕೇಳ್ಕೊತೀನಿ. ಮಕ್ಕಳಿಗೆ ಆಟ ಆಡಬೇಕಾದ್ರೆ, ಆಟ ಅಭಿವೃದ್ಧಿ ಆಗಬೇಕಾದ್ರೆ ಆಟ ಮೈದಾನ ಕೂಡ ಬೇಕಾಗುತ್ತೆ. ಇಲ್ಲ ಆಟದ ಮೈದಾನನೇ ಇಲ್ಲ, ಯಾವಾಗ ನೋಡು ತ್ಯಾವ ಇರುತ್ತೆ, ಬಹಳ ಅವಸ್ಥೆ ಇದೆ. ಅದನ್ನು ಸರಿಪಡಿಸ್ಬೇಕಂತ ನನ್ನ ಕೋರಿಕೆ.
ಏನ್ರಿ ಮೇಡಮ್ ಇದು, ನೀವೆಲ್ಲ ಇಂಗ್ಲೀಷ್ ಬರ್ದು ಕನ್ನಡ ಬರ್ದು ನಮ್ದು ಇಂಗ್ಲೀಷ್ ಸ್ಕೂಲ್ ಅಂತ.
ಅಲ್ಲ, ಕೆಲವರು ಇಲ್ಲಿ ಬರ್ದಿದ್ದೀವಲ್ಲ.
ನೀವು ಕೊನೆಗೆ ಇಂಗ್ಲೀಷ್ ಸ್ಕೂಲ್ ಆಗ್ಬಿಡುತ್ತೆ. ಅಲ್ಲ, ನೀವು ಕನ್ನಡ ಮೊದಲು ಬರೆದು ಇಂಗ್ಲೀಷ್ ಬರೀಬೇಕು, ಹಂಗಿಲ್ಲ.
ಹಾ ಸರ್, ಅದೇನೆ.
ನೀವು ಇಂಗ್ಲೀಷ್ ಪ್ರಾಮುಖ್ಯತೆ ಕೊಡ್ತೀರಿ.
ಇಲ್ಲ, ನೋಡಿ ಸರ್.
ಅಲ್ಲ ಅಲ್ಲ, ನೀವು ಪ್ರಾಮುಖ್ಯತೆ ಕೊಡ್ತೀರ ಇಂಗ್ಲೀಷ್ಗೆ, ನೀವು ಬೆಲೆ
ಎರಡೂ ಇದೆ, ಮ್ಯಾಥ್ಸು ಗಣಿತ
ನಾ ಎರಡು ಬರಿತೀವಿ.
ಕೊಡ್ತೀರ ಇಂಗ್ಲೀಷಿಗೆ, ಕನ್ನಡಕ್ಕೆ ಬೆಲೆ ಕೊಡ್ತಾ ಇಲ್ಲ.
ಇಲ್ಲ ಸರ್, ಕನ್ನಡಕ್ಕೂ ಬೆಲೆ ಕೊಡ್ತೀವಿ.
ಕನ್ನಡನ ಕಡೆಗಾಣಿಸ್ತಾ ಇದ್ರಿ ಅಂತ ನಾವು ನಮ್ಮ ಲೆಕ್ಕದಲ್ಲಿ. ನಾನು ಇವತ್ತು
ಇಲ್ಲ, ನಿಜ ತಾನೆ.
ಸಾಧ್ಯನೇ ಇಲ್ಲ ಸರ್.
ಅವ್ರಿಗೆ ಇಂಗ್ಲೀಷ್ ಕಲಿಸ್ಬೇಕು, ಅವ್ರು ಗೊತ್ತಾಗಲ್ಲ ಮಾತಾಡಿದ್ರೆ ಕನ್ನಡ ಹೇಳ್ಕೊಡ್ಬೇಕು, ಬರೀತಾ ಇದ್ದಾರೆ ಅಷ್ಟೇ.
ನಾನು ಹಾಗೇನೆ ಅದು ಎಲ್ಲ ನೀವು ಎಲ್ಲೂ ಎಲ್ಲೂ ಬರ್ದಿಲ್ಲ, ಎಲ್ಲೂ ಕನ್ನಡ ಬರೀಲಿಲ್ಲ.
ಕನ್ನಡ ನಿಯಮ ಹೇಳೋದು ಕನ್ನಡ.
ಅದು.